ಅಲ್ಲ, ಈ ಚನ್ಬಸು ಸರಸ್ವತಿ ಹತ್ರ ಹೋಗಿ ಬರ್ತೀನಿ ಅಂತ ಹೋದ, ಅವನು ಬರ್ಲಿಲ್ಲಲ್ಲ ಇನ್ನ.
ಏನ ಇವತ್ತೊಂದಿನ ಮತ್ತೇನು ವಸ್ತಿ ಇರ್ತಾನ ಏನ, ಮತ್ತೇನಾರ ಅನಾನುಕೂಲ ಆಗೈತೆ ಏನ, ಹೆಂಗ್ ಹೇಳೋದು?
ಹಂಗಲ್ರಿ, ಮೊದ್ಲ ನಮ್ಮ ಸರಸ್ವತಿ ಗಂಡಗುನು ಅವಂಗೂ ಆಗೋದಿಲ್ಲ. ಅವ ಇವ ಅಂದ್ರ ಕತ್ತಿ ಮಸಿತಾನ, ಇವನು ಅವ ಅಂದ್ರ ಕತ್ತಿ ಮಸಿತಾನ. ಮತ್ತ ಎಲ್ಲಿ ಯಾಡ ಗುದ್ದಾಡ್ಕೊಂಡು ಕುಂತವ ಏನ, ಮತ್ತ ಸುಳ ನಮ್ಮ ಹುಡುಗಿ ತ್ರಾಸಲ್ಲ ಅಂತ. ಏನವ ಯವ್ವ, ಇದು ಒಂದು ನಾವು ಚಂದಾಗ ನೋಡಿ ಮದ್ವೆ ಮಾಡಿದ್ರ ಶಾಣ್ಯರಿದ್ವಿ ನೋಡ್ರಿ.
ಎಲ್ಲ ಮ್ಯಾಗ ಬರ್ಕೊಂಬಂದ್ಬಿಟ್ಟಿರ್ತೈತಿ, ಏನ್ ಮಾಡೋದು ಜೀವನ? ಆ ಎಲ್ಲಾ ದೇವ್ರು ಮ್ಯಾಗನ ಇಂತರ್ಗಿಂತ ಅಂತೇಳಿ ಮಾಲಿ ಹಾಕಿ ಕಳಿಸ್ತತ್ನ್ಯಾಗ ನೀನಾರ ಏನ್ ಮಾಡ್ತಿ, ನಾನಾರ ಏನ್ ಮಾಡುದು?
ಅವ್ವ, ಅಯ್ಯ, ಯಾಕ ಮಗಳ, ಬಾರಯ್ಯವ್ವ ಬಾ, ಯಾಕೆ ಹತ್ಕೊಂತ ಬಂದಿ?
ಯಾಕಪ್ಪ ಚನ್ಬಸು, ಏನಾತ, ಯಾಕೆ ಅಳಕತ್ತಾಳಕಿ? ಅಪ್ಪ ಅದು.
ಅಯ್ಯ ನನ್ನ ಮಗಳ, ಇದು ಎಂತದ್ ಬಂತ ಯವ್ವ ನಿನಗ? ಆ ಎಂತದ್ ಬಂತು? ಬಾ ಬಾ ಕುಂದ್ರ ಬಾ.
ಇಷ್ಟೆಲ್ಲ ಮಾಡಿದ್ನಲ್ಲ ಅವ ಕಳ್ಸುಳೆ ಮಗ, ಏನ ಮಾಡ್ಬೇಕು, ಕೊಡ್ಬಾರ್ದು ಕೊಟ್ಬಿಟ್ವಿ. ಬಾಯವ್ವ ಕುಂದ್ರ ಬಾ ಇಲ್ಲಿ.
ಅಳ್ಬಾಡ್ ಬಿಡು ಮಗಳ, ಅಳ್ಬಾಡ್ ಬಿಡು, ಸಮಾಧಾನ ಮಾಡ್ಕೊ, ಸಮಾಧಾನ ಮಾಡ್ಕೊ. ನೀನೊಬ್ಬೇಕು ನಮಗೇನು ವಜ್ಜಾಗದಲ್ಲವ, ಸಮಾಧಾನ ಮಾಡ್ಕೋ ತಾಯಿ. ನಾವ ಕಾರಣ ಆಗ್ಬಿಟ್ವವ ನಿನ್ನ ಈ ಪರಿಸ್ಥಿತಿಗೆ, ನಾವ ಕಾರಣ ಆಗ್ಬಿಟ್ವಿ. ಏನೋ ಆಸ್ತಿ ಐತಂತಂದು ಹುಡುಗ ಹೆಂಗ ಅನ್ನೋದು ನಾವು ನೋಡ್ಲೇ ಇಲ್ಲವ ಯವ್ವ. ಒಳ್ಳೆ ಮಂತನಸ್ತದ ಹುಡುಗ ಅಂತಂದು ಅನ್ಕೊಂಡ್ವಿ. ಏನ್ ಯಾಡ ಗಂಡ ಅಂತ ನಾವಂದ್ರ ನಮ್ಗೆ ಗೊತ್ತಿದ್ದಿಲ್ಲವ ಯವ್ವ. ಸುಮಿತ್ರನ ಜೀವನನೂ ಹಾಳು ಮಾಡಿ ನಿನ್ ಜೀವನನೂ ಹಾಳು ಮಾಡ್ತಿದ್ನಲ್ಲ ಯವ್ವ. ಸಮಾಧಾನ ಮಾಡ್ಕೋ, ಸಮಾಧಾನ ಮಾಡ್ಕೋ ತಾಯಿ. ಉಂಡಿಯ ಇಲ್ಲ, ಹೋಗ್ ಮಕ ತಕೊಂಬೋಗ್. ಚನ್ಬಸು ನೀನು ಹೋಗಪ್ಪ ಮಕ ತಕೊಂಬ, ಉಂಡಿ ಗಿಂಡಿ ಮಾತಾಡೋಣಂತ. ಇನ್ನ ನಾನಲ್ಲಿ ಹೋಗಲ್ಲವ, ಆ ರಾಕ್ಷಸನ ಜೊತೆ ಕರೆನ ಇರಲ್ಲವ ನಾನು, ನಾ ಇರಲ್ಲ.
ಅಲ್ಲವ ಸರಸ್ವತಿ, ಹಿಂಗಂದ್ರೆ ಹೆಂಗವ? ಆ ಅಲ್ಲ, ನಾಳೆ ನಿಮ್ಮ ಅತ್ತಿಗೆಮ್ಮರು ಬಂದ್ರ ಅವ್ರು ಸುಮ್ಮನೆ ನಿನ್ ಜೀವ ತಿಂತಾರವ. ಊರನ್ನರೆಲ್ಲರೂ ಬಾಯಿ ಬಂದಂಗೆ ಮಾತಾಡ್ತಾರವ ಸರಸ್ವತಿ. ನಾನೆಲ್ಲ ಮಾತಾಡ್ತೀನಿ, ಅವ್ನ್ ಬೇಕಾದ್ರೆ ಇಲ್ಲೇ ಕರ್ಕೊಂಬಂದಿಟ್ಕೊಳಣ. ಅವ್ನ್ ಸರಿಗೆ ನೆಟ್ಟಗ ಮಾಡಿ ಬುದ್ಧಿ ಹೇಳಿ ನಾನು ಬೇಕಾದ್ರೆ ನಾ ಸಾಯೋವರೆಗೂ ಅವ್ನ್ ದುಡ್ದು ಹಾಕ್ತೀನಿ, ಇಲ್ಲೇ ಇಟ್ಕಂತೀನಿ ಅಂತ. ಬ್ಯಾಡ ಅನ್ಬೇಡವ, ಬ್ಯಾಡ ಅನ್ಬೇಡ. ಗಂಡ ಕುಡುಕಾಗ್ಲಿ ಹಡಕಾಗ್ಲಿ ಏನೇ ಆಗ್ಲಿ, ಹೆಂಡತಿ ಬಾಳೆ ಮಾಡ್ಬೇಕಾಗಿರೋದು ಹೆಂಡತಿ ಧರ್ಮ ಏನು.
ಇರ್ವಲ್ದಕ್ರಿ ಅನ್ವಲ್ರಕ್ಕ, ಅದ್ ಏನಂತಾರ ನನಗ ನನ್ನ ಮಗಳಿಗೆ ಅನ್ವಲ್ರಕ್ಕ, ಬೇಕಾಗಿಲ್ಲ. ಅಂಥ ಊರು ಭಾಡ್ಯನ ಜೊತೆಗೆ ನನ್ನ ಮಗಳು ಸಂಸಾರ ಮಾಡೋದು ಬೇಕಾಗಿಲ್ಲ. ನೀವು ಅವ್ನ ಇಲ್ಲಿ ಕರ್ಕೊಂಬಂದು ಇಟ್ಕೊಂಡು ಅವ್ನು ಉದ್ಧಾರ ಮಾಡೋದು ಬೇಕಾಗಿಲ್ಲ ನೋಡ್ರಿ. ಅದಂತೂ ಪೂರಾ ಕೆಟ್ಟ ಕೆರ ಹಿಡ್ದನವ, ಅದು ಎಂದು ನಾಯಿ ಬಾಲ ನೆಟ್ಟಗಾಗೋದಿಲ್ಲ ಆ ಜೊತೆ ಹೋದನವ. ನಾನು ಈಗ ಜಗ್ಗ ಸರಿ ಎಲ್ಲ ನ್ಯಾಯ ಪಂಚಾಯತಿ ಹಿರಿಯರು ಎಲ್ಲ ಆಗೈತಿ, ಆದರೂ ಅವ ಹಗ್ಗ ತಿನ್ನ ಬುದ್ಧಿ ಬಿಡುವಲ್ಲ. ಹೇಳೋದು ಕೇಳ್ರಿ, ಅವ ಇದನ್ನ ಮುಂದಾದ್ರೂ ಮಾಡವನ, ಮತ್ತೆ ಯಾವ್ದ್ರ ಹುಡುಗಿ ಸಿಕ್ಕ್ರ ಆ ಹುಡುಗಿ ಅಂತ ಹೋಗವನ, ಆ ಜಾತಿನ ಹಾಗೈತದು. ನಾ ಅದಕ್ಕೆ ನಾ ಏನಂತೀನಿ, ಬೇಡ ನನ್ನ ಮಗಳು ಆ ಅಣ್ತಮ್ಗಳು ಏನ್ರ ಅಂತಾರ ಬೇಡ, ಆಕೆ ಹೆಸರ್ಲೆ ಒಂದು ಏನ್ರ ಹಚ್ಚಿರಿ ನೀವು, ಹಚ್ಚಿ ಆಕಿಗಂತೂ ಒಂದು ಏನ್ರ ಮಾಡಿಡ್ರಿ, ಮುಗೀತಲ್ಲಿಗೆ ಮಾತು. ಇನ್ನು ನಾನೇನು ಮಾತಾಡೋದಿಲ್ಲ.
ಅಲ್ಲಪ್ಪ, ನೀನು ಹಡದ್ ತಂದೆಯಾಗಿ ನಾಲ್ಕು ಮಂದಿ ನಾಲ್ಕು ತರ ಮಾತಾಡ್ತಾರಂತ ಹೇಳಿ ನಿನ್ನ ಮಗಳನ್ನ ಹೋಗಿ ಹುಲಿ ಬಾಯಿಗೆ ಇಡ್ತೀನಿ ಅಂತೀಯಲ್ಲ, ನಿನಗ ಸರಿ ಏನಪ್ಪ, ನೀನ ಹೇಳು.
ಲೇ, ನಾನು ನಾಲ್ಕು ಮಂದ್ಯಾಗ ಪಂಚಾಯತಿ ಕುತ್ಕೊಂಡು ನಾಲ್ಕು ಮಂದಿಗೆ ಬುದ್ಧಿ ಹೇಳ್ತೀನಿ. ನಾಳೆ ಯಾವನಾರ ಪಂಚಾಯತಿ ಕಟ್ಟ್ಯಾಗ ನನಗ ಹೇಳಬಾರ್ದು. ಮೊದ್ಲ ನಿನ್ನ ಮಗಳ ಬಾಳೆವ್ ನೀ ಸುದ್ದಿ ಮಾಡು. ಗಂಡ ಬಿಟ್ಟಕ್ಕಿನ ಕರ್ಕೊಂಬಂದು ಮನ್ಯಾಗ ಇಟ್ಕೊಂಡಿಯಲ್ಲ, ಇದಾನ ನ್ಯಾಯ ಹೇಳ್ತಿ ಅಂತ ನಾಳೆ ಯಾವನಾರ ನನಗಂದ ಅಂದ್ರ ಇಡೀ ಮನೆತನದ್ದು ಮರ್ಯಾದಿನ ಹೋಗುತ್ತಲೇ. ಅದಕ್ಕೆ ಹೇಳಕತ್ತೀನಿ ನಾನು.
ನೋಡಪ್ಪ, ನಿನಗ ನನ್ನ ಮಗಳು ವಜ್ಜ ಹಾಕಾಳಂದ್ರೆ ಈಗ ಹೇಳು. ನಾನು ನನ್ನ ಮಗಳು ಕರ್ಕೊಂಡು ಎಲ್ಲರೇ ಹೋಗ್ತೀನಿ. ನಾನು ನನ್ನ ಮಗಳು ಕರ್ಕೊಂಡು ಎಲ್ಲರೇ ಹೋಗಿ ನಾನು ನನ್ನ ಮಗಳು ಹೆಂಗಾರ ಜೀವನ ಮಾಡ್ತೀವಿ. ನಾ ವಾಪಸ್ ನಿಮ್ಮ ಮನೆಗೆ ಬರುದಿಲ್ಲ. ಈಗ ಹೆಂಗಂದಿ? ಈಗ ನಿನ್ನ ಮಗಳು ಇಟ್ಕೊಳಕ್ಕೆ ಇಟ್ಕೊಳತ್ನ ಇನ್ನ ಹೋಗ್ಲ?
ಆತು ಬಿಡು ಬರಯ್ಯ, ಆತು ಬಿಡು. ನಾನು ನೀನಿಲ್ದ ಮಕ್ಳಿಲ್ದ ನಾನಾರ ಏನು ಮಾಡಲಿ? ಇರುವಳ್ಳಕ ಇರುವಳಕ ಉಣ್ಣದ್ರ ಉಂಡು, ತಿನ್ನದ್ರ ತಿಂದಿರುವಳ್ಳಕ್ತು. ಮತ್ತೀಗ ಆ ಸುಮಿತ್ರ ಒಂದು ಏನಾತು? ಆ ಹುಡುಗನ್ ನೀನು ಕರ್ಕೊಂಬರ್ತಾರ ಹ್ಯಾಗ ಏನದು? ಆದ್ರೂ ಲೇ ಚನ್ನಬಸು, ನೀನು ನಾನಾ ಆ ಕೂಸಿಗೆ ಅಪ್ಪ ಅಂತ ಅನಬಾರ್ದಾಗಿತ್ತು ನೀನು ಖರೇನ. ಅಪ್ಪ, ನಾನೇನ್ ಬೇಕಂತ ಹೇಳಿಲ್ಲಪ್ಪ. ಅಷ್ಟ್ ಹೇಳಕತ್ತಾರ ಅವ್ರ ಅತ್ತಿಯಾರು. ಹಿಂಗಲ್ಲ ಹುಡುಗಿ ಬಸರೈತಿ, ಹಂಗ್ ಮಾಡ್ಬೇಡ ಅಂದ್ರೂ ಮತ್ತೆ ತಾಳಿ ಕಟ್ತೀನಿ ಅಂತಂದು ಒಳ್ಳೆ ನರಿ ನಾಯಿ ಎಗರ್ದಂಗ ಎಗರಕತ್ತಿದ್ದ ಆ ಹುಡುಗಿ ಮೇಲೆ. ಅದಕ್ಕ ಮತ್ ನನಗ್ ಏನ್ ಮಾಡ್ಬೇಕು ನಂಗೆ ಗೊತ್ತಾಗ್ಲಿಲ್ಲ. ಮತ್ ಹಿಂಗ್ ಹೇಳ್ದೆ. ಅವ ಏನ್ ಹಂಗ ಹೇಳಿದ್ರ ಬಿಟ್ಟಾನಂತ ಮಾಡಿಯ? ಎಲ್ಲ ಸುಳ್ಳು ಹೇಳಕತ್ತೀರಿ ನೀವು, ಹಂಗ್ ಹಿಂಗ ನಾ ತಾಳಿ ಕಟ್ಟೆ ತೀರ್ತೀನಿ ಅಂತಂದು ಮತ್ತ ಆ ಹುಡುಗಿ ಮೇಲೆ ಹಗ ಏರಿ ಎಗರಾಡ್ ಎಗರಾಡ್ ಹೊಕ್ಕನ. ಮತ್ತ ನನಗೆ ಏನ್ ಮಾಡ್ಬೇಕಂತ ತಿಳಿಲಿಲ್ಲಪ್ಪ. ಅಪ್ಪ, ಹುಡುಕ್ಸಕ್ ಆಗಲ್ಲನ ಅವ ಯಾರು ಏನು ಅಂತ ಹೇಳಿ? ಕಷ್ಟಲೇ ಚನ್ನಬಸು, ಭಾಳ ಕಷ್ಟ. ಈ ಹುಡುಗಿಯರ ಕೇಳ್ಬೇಕಾಗಿತ್ತು, ಅವ ಎಲ್ಲಿ, ಅವ ಯಾವ ಊರು, ಅವಂದು ಸ್ವಂತ ಊರು ಯಾವುದು, ಏನು ಕತಿ ಅನ್ನೋದು ತಿಳ್ಕೊಳ್ಳಾರ್ದ ಹಿಂಗೆ ಮುಂದುವರೆದ್ರ ಮತ್ತಿವು ಎಲ್ಲ ಹೆತ್ತರ್ಗೆ ಭಾಳ ತೊಂದ್ರೆ ಕರೇನ. ಕಷ್ಟನ ಆಯ್ತು ಬಿಡು, ಭಾಳ ಕಷ್ಟ ಅದು. ಮತ್ತೇನ ಪಾಠ ಅಂತ ತೆಗಿತಾರಲ್ಲ, ಪಾಠ ಗೀಟ ಏನಾರ ಐತಂತನ ಹುಡುಗಿ ಹತ್ರ? ಅವೆಲ್ಲ ಬಡವ್ರ ಮನೇನ ಹುಡುಗಿಯರು, ಅವು ಎಲ್ಲ ತೆಗ್ಸ್ಕೊಂಡ್ ಇಟ್ಕೊಂಡಿರ್ತಾವ ಇಲ್ಲ. ಏನೈತನಪ್ಪ ಗೊತ್ತಿಲ್ಲ. ಅವೆಲ್ಲ ಏನ್ ಇದ್ದಂಗಿಲ್ಲ ಅನ್ಸುತ್ತ. ಮತ್ತೆ ಹೆಂಗಪ್ಪ? ಅವ ಯಾವ ಊರಂದನ? ಯಾವ ಊರಂದೆಲ್ಲ? ಸೋಮಾಪುರ. ಯಾ ಸೋಮಾಪುರ? ಇಲ್ಲಿ ಸೋಂಪುರ ಹತ್ರ ಬರ್ತಲ್ಲ ಸೋಮಾಪುರನ, ಏನು ಇಟಿಗೆ ಹತ್ರ ಬರ್ತಲ್ಲ ಸೋಮಾಪುರನ? ಗೊತ್ತಿಲ್ಲಪ್ಪ, ಯಾ ಸೋಮಾಪುರನ ಏನ, ಒಟ್ಟು ಸೋಮಾಪುರ ಅಂದ್ಲ ಹುಡುಗಿ ಅಷ್ಟ.
ಬಿಡ್ರಿ, ಆಕಿದೇನ ಅವ್ರ ಅಮ್ಮ ಅದಾಳ, ನೋಡ್ಕೋತಾಳ. ಇಲ್ಲಿ ನಮ್ಮ ಮಗಳದನ ಬಾಳೆ ಬೆಂಗಡಿಗೆ ಎದ್ದೋಗೈತಿ. ನಡ್ರಿ, ಕೈ ಕಾಲು ಮುಖ ತಕೊಂಬರ್ರಿ. ಬಾ ಸರಸ್ವತಿ, ಬಾ.
ಅಂದಂಗ ಅಣ್ಣಾರು? ಅವ್ ಹೊಲಕ್ಕೆ ಹೋಗ್ಯಾರ, ಇನ್ನೂ ಬಂದಿಲ್ಲ ಅವರು. ಇನ್ನೇನು ಹೊತ್ತು ಮುಣಿಗ್ತಲ್ಲ, ಬರ್ತಾರ. ನಮ್ ಗೌರಿ ಇದೈತಿ, ಇದ್ರಾಗ ಐತಿ ದಂದ್ಯಾಕೆ ಹಿಂದ. ಅದಕ್ಕೊಂದಿಟ್ಟು ಗೌರಿಗೆ ಒಂದಿಟ್ಟು ಮೇವು ಹಾಕಿ ಒಂದಿಟ್ಟು ನೀರಿಟ್ಟು ಬಾ ಹೋಗು. ಅವ ಈಗ ಬಂದು, ಸೋಮಣ್ಣ ಬಂದು ಕರಿತಾನ ಹಾಲ.
ಯಪ್ಪ ಆತ.
ಏ ಸರಸ್ವತಿ, ಏ ಲೇ ಸರಿ, ಲೇ ಸರಿ, ಏಯ್.
ಏಯ್, ನೀ ಯಾಕೆ ಬಂದಿ ನಮ್ಮನಿಗೆ? ಆ?
ನನ್ನ ಹೆಂಡ್ತಿನ ಕರ್ಕೊಂಬಂದಲ್ಲ ಲೇ, ನೀನ್ ಯಾವನ್ಲೇ ನೀ ಸುಳ ಮಗ? ಏಯ್, ನೀ ಯಾವನ್ಲೇ ನೀನು? ನನ್ನ ಹೆಂಡ್ತಿ ಯಾಕೆ ಕರ್ಕೊಂಬಂದಿಲ್ಲ? ಏಯ್, ಕಳಿಸ್ಲೆ ನನ್ನ ಹೆಂಡ್ತಿನ. ಏ ಸರಿ, ಏ ಸರಸ್ವತಿ, ಬಾ ಹೊರ ಬಾ, ಬಾ ಹೋಗೋಣ. ನನ್ನ ಹೆಂಡ್ತಿನ ಕರ್ಕೊಂಬರ್ತಾರಲ್ಲೇ ಸುಳ ಮಗನ.
ಯಾವನ್ಲಿ ಸುಳೆ ಮಗ ನಿನ್ನ? ಚನ್ಬಸು, ಏನ್ ಮಾಡಕತ್ತಿದಿ? ಅವ್ನ್ ಕರ್ಕೊಂಡ್ ನಡಿ ಒಳಗ. ಮಾನ ಮರ್ಯಾದೆ ಗೆಟ್ಟ ನೀನು ಅವನಂಗನ ಹಾದಿ ಬೀದಿಯಾಗೆಲ್ಲ ರಂಪ ಮಾಡ್ತೀಯ. ಕರ್ಕೊಂಡ್ ನಡಿ. ಏಯ್ ಏ ಚಂದ್ರಪ್ಪ, ನಡಿ ಒಳ ನಡಿ.
ಆ ಮಾವ, ಮಾವ, ಹೆಣ್ಣು ಕೊಟ್ಟು ಮಾವ, ಕಣ್ಣು ಕೊಟ್ಟು ದೇವ್ರಂತ ಮಾವ. ಮಾವ, ಮಾವ, ನಿನ್ನ ಮಗ ನಾನು ಹೆಂಡ್ತಿ ಕರ್ಕೊಂಬಂದ ಮಾವ, ನಿನ್ನ ಮಗನ ಹೆಂಡ್ತಿ ಕರ್ಕೊಂಬಂದ ಮಾವ, ಕಳ್ಸ್ ಮಾವ, ನನ್ನ ಹೆಂಡ್ತಿ ನನ್ನ ಮನೆಗೆ ಕಳ್ಸ್.
ನೋಡಪ್ಪ ಚಂದ್ರಪ್ಪ, ನಡಿ ಒಳ ನಡಿ, ಒಳ ಕುತ್ಕೊಂಡು ಮಾತಾಡೋಣ. ಹಿಂಗ ರೋಡ್ನಾಗೆಲ್ಲ ಕುಡ್ಕೊಂಬಂದ್ ಗಲಾಟೆ ಮಾಡಬಾರ್ದಪ್ಪ. ನಿನ್ ಮರ್ಯಾದೆ ಜೊತೆ ನಮ್ಮ ಮರ್ಯಾದೆನೂ ತೆಗಿತಿದಿ. ಈಗೇನು ಸರಸ್ವತಿ ನಿನ್ ಜೊತೆ ಕಳಿಸ್ಬೇಕು ಆತ್, ನಡಿ ಒಳ ನಡಿ ಮೊದ್ಲಿನ ಬಾ.
ನಾ ನಿಮ್ಮ ಮನೆ ಒಳಗಿಲ್ಲ. ಇವ ನಾನು ಮದುವೆ ಆಗ್ಬೇಕಂದ್ರೆ ಹುಡುಗೀರ್ ಬಸರ್ ಮಾಡ್ಬೋದ ಹೌದ ನಿನ್ನ ಮಗ ಲೋಫರ್ ನನ್ನ ಮಗ. ಅವರ ಹೊರ ಕಳಿಸು, ನಾನು ನಿನ್ನ ಮನೆ ಬರುದಿಲ್ಲ.
ಯವ್ವ ಸರಸ್ವತಿ, ನಿನ್ನ ಗಂಡ ಕುಡ್ಕೊಂಡು ಬಂದು ಬಾಗ್ಲು ಮುಂದೆ ಗಲಾಟೆ ಮಾಡಕತ್ತನ್ಲಿ. ಯವ್ವ, ಇಲ್ಲೂ ಬಂದನ ಬೇವ ಪಾಪಿ, ಇಲ್ಲೂ ಬಂದವ ಯವ್ವ. ನಾನಂತ್ರು ಯಾವ್ದರ ಕೆರೆಗೆರ ಬಾವಿಗೆರ ಬಿದ್ದು ಸತ್ತೋಕಿನ್ ಬೇಯವ್ವ, ಕರೆನ ಸತ್ತೋಕಿನಿ. ಸುಮ್ನಿರು ಸುಮ್ನಿರು, ನಿಮ್ಮಪ್ಪ ಮಾತಾಡಕತ್ತನ, ಸುಮ್ನಿರು, ಒಳಗೆ ಕರ್ಕೊಂಬರ್ತೀವಿ ಮೊದ್ಲು ಅವನ್ನ. ಏ ಯವ್ವ, ಇರಬರ ಮರ್ಯಾದೆ ನೋಟು ಇವನ ತೆಗಿತಾನವ ಯವ್ವ. ಪಾಪ ನನ್ನ ಮಗ, ನನ್ನ ಮಗ ಮಾಡಿದ್ರೆ ತಪ್ಪು ತನ್ನ ಮೈ ಮ್ಯಾಗ ಹಾಕೊಂಡೈತಿ. ಇದು ಬಂದೇನ ಯವ್ವ, ಊರರ ಮುಂದೆಲ್ಲ ಹಿಂಗೆ ಹೇಳಕತ್ನಲ್ಲ, ಎಂತ ಕರ್ಮಿದು. ನಡಿ ಬಾ ಹೋಗಂಬಾ. ಇಲ್ಲಿಲ್ಲ, ನೀ ಇಲ್ಲೇ ಇರು, ನಾ ಹೋಗಿ ಉಪಾಯದಿಂದ ಕರ್ಕೊಂಬರ್ತೀನಿ. ಯವ್ವ, ನೀ ಇಲ್ಲೇ ಇರವ್ವ.
ಲೇ ಸುಳೆ ಮಗನ, ಕುಡಿದು ಬಂದಿದ್ದಲ್ದ ಮತ್ ನಮ್ಮ ಮನೆ ಮುಂದೆ ನಿಂತ್ಕೊಂಡು ಒದರಾಡಕತ್ತೀಯನ? ಮಾನ ಮರ್ಯಾದೆ ತೆಗಿಬೇಕಂತ ಹೇಳಿ ಪಣ ತೊಟ್ಟು ಬಂದಿಯೇನ ಬೋಸುಡಿ ಮಗನ? ನಡಿ ಒಳಗ, ಒಳಗ್ ಬಾ, ಇಲ್ಲ ಮತ್ತಿಲ್ಲ ಇಲ್ಲಿ ಒದ್ದಿ ಎಳ್ಕೊಂಡು ಹೋಗ್ತೀನಿ ಒಳಗ.
ಯಾವ ನನ್ನನ್ನ ಓದ್ ಒಳಗೆ ಎಳ್ಕೊಂಡು ಹೋಗಿ ನನ್ನವ. ಆ ಏಯ್, ಆ ಮುಟ್ಟಲ್ಲೇ ಕಾಣಿಸಾದ್ರೆ ಏಯ್ ಮುಟ್ ಬಾ, ಮುಟ್ಟು ನೋಡೋಣ, ನನ್ನ ಎಳ್ಕೊಂಡು ಒಳಗೆ ಹೋಗ್ಕನಂತ.
ಏ ಚನ್ಬಸು, ಸ್ವಲ್ಪ ಸುಮ್ಮನಿರು. ಅವ್ ಮೊದ್ಲಾ ಕುಡ್ದ, ನಾವು ಅವ್ನ ಮೈ ಮ್ಯಾಗ ಪ್ರಜ್ಞೆ ಸಮೇಕಿಲ್ಲ, ಅವನ ಜೊತೆಗೆ ನೀನು ಹೇಗ ಮಾಡ್ತಿಲ್ಲಲೇ? ಸ್ವಲ್ಪ ಸುಮ್ಮನಿರು ತಾಳ್ಮೆಯಿಂದ. ಯಪ್ಪ ಚಂದ್ರು, ಬಾ ನಡಿ ಒಳ ನಡಿ. ಅಲ್ಲದ ನಡಿ ಸರಸ್ವತಿ, ನಾನು ಆಕಿ ಬುದ್ಧಿ ಹೇಳಿ ನಿನ್ ಜೊತೆ ಕಳಿಸ್ತೀನಂತ. ಆಕಿ ಮಾಡಿ ತಪ್ಪು, ಬಾ ಒಳ ಬಾ.
ಇದು ನಮ್ಮ ಮಾವ ಅಂದ್ರೆ, ನಮ್ಮ ಮಾವ ಅಂದ್ರೆ ನಮ್ಮ ಮಾವ. ನೀ ಏನ ಹೇಳ ಮಾವ, ನಿನ್ ಮಗ ಬುದ್ಧಿಲ್ ಮಾವ. ನಿಂಗ್ ಲಾಸ್ಟ್ನೇ ಮಗ ಏಟೇಟು ಬುದ್ಧಿಲ್ ಮಾವ, ಏಟು ಬುದ್ಧಿಲ್ಲ. ಆತ್ ಮಾವ, ಆತ್. ನಾ ಒಳಗೆ ಬರ್ತೀನಿ ಮಾವ, ನಿನ್ ಸಂಬಂಧ ಬರ್ತೀನಿ ಮಾವ ನಾನು.